ಹಲೋ ಫ್ರೆಂಡ್ಸ್, ಇವತ್ತು ನಾವು ಮೇಘಾಲಯ ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಮೇಘಾಲಯ ರಾಜ್ಯ, ಇದರ ರಾಜಧಾನಿ ಶಿಲ್ಲಾಂಗ್. ಶಿಲ್ಲಾಂಗ್ ಈ ಮೇಘಾಲಯ ರಾಜ್ಯದ ರಾಜಧಾನಿ. ರಚನೆಯಾದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಜಾನ್ವರಿ ಇಪ್ಪತ್ತೊಂದರಂದು ಈ ಮೇಘಾಲಯ ಮೇಘಾಲಯ ರಾಜ್ಯವು ಸ್ಥಾಪನೆಯಾಗುತ್ತದೆ ಅಥವಾ ರಚನೆಯಾಗುತ್ತದೆ. ರಾಜ್ಯ ಭಾಷೆ ಗಾರೋ ಅಥವಾ ಕಾಶಿ. ರಾಜ್ಯ ಮರ ಬಂದು ಬಿಳಿ ತೇಗ. ರಾಜ್ಯ ಪ್ರಾಣಿ ಮೋಡದ ಚಿರತೆ. ವೈಟ್ ಇರ್ತದೆ, ನಿಮ್ಗೆ ವಾಟ್ಸಪ್ಪಲ್ಲಿ ಹಾಕ್ತೀನಿ ಇದು. ರಾಜ್ಯ ಪಕ್ಷಿ ಹೀಲ್ ಮೈನಾ. ಪ್ರಮುಖ ನದಿ ಸೀಮಾ ಸಾಂಗ್. ಸೀಮಾ ಸಾಂಗ್ ಎಂಬುದು ಇಲ್ಲಿನ ಪ್ರಮುಖ ನದಿ. ಬುಡಕಟ್ಟು ಜನಾಂಗಗಳು ಕಾಸಿ, ಜೈಂತಿಯ, ಬೋಯಿ ಇಲ್ಲಿನ ಪ್ರಮುಖವಾದಂತಹ ಬುಡಕಟ್ಟು ಜನಾಂಗಗಳು ಇಲ್ಲಿ. ಪ್ರಮುಖ ನೃತ್ಯಗಳು ಸಾದ್ ಸುಕಾಮೆ, ಸಾದ್ ಸುಕಾಮೆ ಸೀಮಂತ, ಸಾದ್ ಸುಕಾಮೆ ಸೀದ್, ಬಾಂಬು, ನಾಗಕ್ರೀಮ್, ಅದೇ ರೀತಿ ಕುಯಾಲಾಮ್ ಇವು ಪ್ರಮುಖವಾದಂತಹ ನೃತ್ಯಗಳು. ಬಂಬು ಇಂಪಾರ್ಟೆಂಟ್, ಇದು ಬಂಬು ನೃತ್ಯ. ಇದರ ರಾಜಧಾನಿ ಶಿಲ್ಲಾಂಗ್. ಇದನ್ನ ಏನಂತ ಕರೀತಾರಪ್ಪ ಅಂದರೆ, ಬ್ರಿಟಿಷರು ಏನಂತ ಕರೀತಾರೆ ಅಂದರೆ ಪೂರ್ವದ ಸ್ಕಾಟ್ಲ್ಯಾಂಡ್ ಅಂತ ಕರೀತಿದ್ದಾರೆ ಇದು. ಯಾವ್ದನ್ನ? ಶಿಲ್ಲಾಂಗನ್ನು. ಅಂದರೆ ಈ ಮೇಘಾಲಯ ರಾಜಧಾನಿ ಶಿಲ್ಲಾಂಗನ್ನು ಏನಂತ ಕರೀತಿದ್ದಾರೆ? ಪೂರ್ವದ ಸ್ಕಾಟ್ಲ್ಯಾಂಡ್ ಅಂತ ಕರೆದಿದ್ದಾರೆ. ಇಲ್ಲಿ ಕಂಡುಬರುವಂತಹ ಪ್ರಮುಖ ಬೆಟ್ಟಗಳು ಯಾವುದಂದರೆ ಗಾರೋ ಮತ್ತು ಗಾಸಿ. ಗಾರೋ ಮತ್ತು ಕಾಸಿ ಇಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ಬೆಟ್ಟಗಳು. ಸಾಮಾಜಿಕ ಲೆಕ್ಕ ತಪಾಸಣೆ ಕಾನೂನು ಇದನ್ನು ಕಾರ್ಯಗತಗೊಳಿಸಿದಂತಹ ಮೊದಲ ರಾಜ್ಯ ಯಾವುದು ಅಂದರೆ ಈ ಮೇಘಾಲಯ. ಸಾಮಾಜಿಕ ಲೆಕ್ಕ ತಪಾಸಣೆ ಕಾನೂನನ್ನು ಪ್ರಥಮ ಬಾರಿಗೆ ಇಂಪ್ಲಿಮೆಂಟ್ ಮಾಡ್ಕೊಂಡವ್ರು ಯಾರು ಅಂದರೆ, ಕಾರ್ಯಗತಗೊಳಿಸಿದವರು ಯಾರು ಅಂದರೆ ಈ ಭಾರತದ ಪ್ರಥಮ ರಾಜ್ಯ ಮೇಘಾಲಯ. ಈ ರಾಜ್ಯದ ಪ್ರವಾಸದ ಮೇಲೆ ಒಂದು ಘೋಷವಾಕ್ಯ ಇದೆ, ಅದೇನೆಂದರೆ ಹಾಫ್ ವೇ ಟು ಹೆವನ್ ಅಂತ. ಹಾಫ್ ವೇ ಟು ಹೆವನ್, ಸ್ವರ್ಗಕ್ಕೆ ಅರ್ಧ ದಾರಿ ಅಂತ ಅರ್ಥ ಇದು. ಸ್ವರ್ಗಕ್ಕೆ ಅರ್ಧ ದಾರಿ ಎಂಬ ಘೋಷವಾಕ್ಯವನ್ನು ಹೊಂದಿದ್ದು ಯಾವುದಂದರೆ ಮೇಘಾಲಯ.
ಈ ರಾಜ್ಯವು ಈಶಾನ್ಯ ರಾಜ್ಯಗಳಲ್ಲಿ ಅತಿ ಹೆಚ್ಚು ಸಾಂಬಾರು ಪದಾರ್ಥಗಳನ್ನು ಬೆಳೆಯುವ ರಾಜ್ಯವಾಗಿದೆ. ಅತಿ ಹೆಚ್ಚು ಸಾಂಬಾರು ಪದಾರ್ಥವನ್ನು ಬೆಳೆಯುವ ಈಶಾನ್ಯ ರಾಜ್ಯ ಯಾವುದು ಅಂದರೆ ಮೇಘಾಲಯ. ಇಲ್ಲಿ ನಾಲ್ಕು ರೀತಿಯಾದಂತಹ ರಾಷ್ಟ್ರೀಯ ಉದ್ಯಾನವನಗಳು ಕಂಡುಬರ್ತವೆ. ಒಂದು ನ್ಯೂಕ್ರಿಕ್ ರಾಷ್ಟ್ರೀಯ ಉದ್ಯಾನವನ, ನೋಕ್ರಿಕ್ ನೋಕ್ರಿಕ್ ರಾಷ್ಟ್ರೀಯ ಉದ್ಯಾನವನ ಇಂಪಾರ್ಟೆಂಟು ಕೇಳಿದ್ದಾರೆ. ಬಲ್ಪಕರಂ ರಾಷ್ಟ್ರೀಯ ಉದ್ಯಾನವನ, ಸಿಜು ಪಕ್ಷಿಧಾಮ, ನಂಗು ಕ್ಯಾಲಂ ವನ್ಯಜೀವಿಧಾಮ, ನಂಗು ಕ್ಯಾಲಂ ವನ್ಯಜೀವಿಧಾಮ. ಈ ನಾಲ್ಕು ರಾಷ್ಟ್ರೀಯ ಉದ್ಯಾನ ಉದ್ಯಾನವನಗಳು. ಈ ರಾಜ್ಯದಲ್ಲಿ ನಮಗೂ ಕಂಡುಬರುವಂತಹ ಇನ್ನೊಂದು ಪ್ರಮುಖವಾದಂಥ ಸೇತುವೆ ಯಾವುದಂದರೆ ಸಜೀವ ಬೇರು ಸೇತುವೆ. ಇದನ್ನು ನಿಮಗೆ ವಾಟ್ಸಪ್ ಮಾಡ್ತೀನಿ. ಸಜೀವ ಬೇರು ಸೇತುವೆ ಎಲ್ಲೂ ಕಂಡುಬರುತ್ತೆ ಅಂತ ಕೇಳ್ತಾರೆ. ಮೇಘಾಲಯದಲ್ಲಿ ಕಂಡುಬರುತ್ತದೆ. ಸೇತುವೆ ರೀತಿಯೇ ಇರ್ತದೆ ಅದು, ಬೇರು ಸೇತುವೆ. ಈ ಶಿಲ್ಲಾಂಗ್ನಲ್ಲಿ ಒಂದು ಫಾಲ್ಸ್ ಕಂಡುಬರ್ತದೆ. ಅದೇ ಯಾವುದಂದರೆ ಎಲಿಫೆಂಟಾ ಫಾಲ್ಸ್. ಈ ಎಲಿಫೆಂಟಾ ಫಾಲ್ಸ್ ಎಲ್ಲಪ್ಪ ಕಂಡುಬರ್ತಪ್ಪ ಅಂದರೆ ಮೇಘಾಲಯದಲ್ಲಿ ಕಂಡುಬರ್ತದೆ. ಇನ್ನೂ ಸುಮಾರು ಫಾಲ್ಸ್ಗಳಿವೆ, ಮುಂದೆ ಹೇಳ್ತೀನಿ. ಇಲ್ಲಿ ಸಿಜು ಎಂಬ ಸ್ವಾಭಾವಿಕ ಗುಹೆ ಅಂದರೆ ಕೇವ್, ಸ್ವಾಭಾವಿಕ ಗುಹೆಗಳು ಕಂಡುಬರ್ತವೆ. ಸಿಜು ಎಂಬುದು ಏನಪ್ಪ, ಇದು ಒಂದು ಪಕ್ಷಿಧಾಮ. ಇದು ನೋಡಿಲಿ, ಸಿಜು ಎಂಬುದು ಒಂದು ಪಕ್ಷಿಧಾಮ. ಎಲ್ಲಿ ಕಂಡುಬರ್ತಪ್ಪ ಅಂದರೆ ಮೇಘಾಲಯದಲ್ಲಿ ಕಂಡುಬರ್ತದೆ. ಈ ರಾಜ್ಯದ ಶಿಲ್ಲಾಂಗ್ನಲ್ಲಿ ಭಾರತ ಭಾರತೀಯ ಪೂರ್ವ ಏರ್ ಕಮಾಂಡ್ ಭಾರತೀಯ ಭಾರತೀಯ ಪೂರ್ವ ಏರ್ ಕಮಾಂಡ್ ಎಲ್ಲಪ್ಪ ಕಂಡುಬರ್ತವೆ ಅಂದರೆ ಮೇಘಾಲಯದಲ್ಲಿ ಕಂಡುಬರುತ್ತದೆ. ಮೇಘಾಲಯದ ನೋಕ್ರಿಕ್ ಮೇಘಾಲಯದ ನೋಕ್ರಿಕ್ ಇದು ಯುನೆಸ್ಕೋದ ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಸೇರಿದೆ. ಇದು ನ್ಯೂಕ್ರಿಕ್ ಇದೆಯಲ್ಲ, ಇದು ಮಾನವ ಮತ್ತು ಜೈವಿಕ ಸಂರಕ್ಷಣಾ ಪಟ್ಟಿಯಲ್ಲಿ ಏನಿದೆ ಸೇರಿದೆ ಯುನೆಸ್ಕೋದಲ್ಲಿ. ಭಾರತದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವ ರಾಜ್ಯ ಯಾವುದಂದರೆ ಮೇಘಾಲಯ. ಆ ರಾಜ್ಯದಲ್ಲಿ ಯಾವ ಪ್ರದೇಶದಲ್ಲಿ ಅಂದರೆ ಮೌಸಿನ್ರಾಮ್ ಮತ್ತು ಚಿರಪುಂಜಿಯಲ್ಲಿ ಅತಿ ಹೆಚ್ಚಾಗಿ ಮಳೆ ಪಡೆಯುತ್ತದೆ. ಅದೇ ರೀತಿ ಭಾರತದಲ್ಲಿ ಹೇಳಿದೆ ಈಗ ಯಾವ ರಾಜ್ಯ ಅಂದರೆ ಭಾರತದಲ್ಲಿ ಅತಿ ಹೆಚ್ಚು ಮಳೆಯ ಮಳೆಯಾಗುವ ರಾಜ್ಯ ಅಂದರೆ ಮೇಘಾಲಯ. ಈ ಮೇಘಾಲಯ ಯಾವ ರಾಜ್ಯದಿಂದ ವಿಭಾಗವಾಗಿದೆ ಅಂದರೆ ಅಸ್ಸಾಂ ರಾಜ್ಯದಿಂದ ವಿಭಾಗವಾಗಿದೆ. ಇದು ಅಸ್ಸಾಂ ರಾಜ್ಯದಿಂದ ಡಿವೈಡ್ ಆಗಿದೆ. ಗಾರೋ ಬೆಟ್ಟಗಳ ಅತ್ಯಂತ ಅತ್ಯುನ್ನತ ಸ್ಥಳ ಯಾವುದು ಅಂದರೆ ನೋಕ್ರಿಕ್ ಶಿಖರ. ನೋಕ್ರಿಕ್ ಶಿಖರ ಎಲ್ಲಿದೆ ಅಂತ ಕೇಳಿದ್ರೆ ಮೇಘಾಲಯದಲ್ಲಿದೆ. ಹದಿನೈದು ಹದಿನೈದು ಮೀಟರ್ ಅಂದರೆ ಸಾವಿರದ ಐನೂರ ಹದಿನೈದು ಮೀಟರಷ್ಟು ಎತ್ತರವಾಗಿದೆ. ಯಾವುದು? ಈ ನೋಕ್ರಿಕ್ ಶಿಖರ ಗಾರೋ ಬೆಟ್ಟದಲ್ಲಿರೋದು. ಹೇಳ್ದು ಗಾರೋ ಗಾಸಿ ಇದ್ರ ಬಗ್ಗೆ ಹೇಳ್ತೀನಿ ನಾನು. ಅದೇ ರೀತಿ ಇಲ್ಲಿ ಹಲವಾರು ಫಾಲ್ಸ್ಗಳು ಅಂದರೆ ಜಲಪಾತಗಳು ಕಂಡುಬರ್ತವೆ. ಅದರಲ್ಲಿ ನೊಯ್ಕಾ ಲಿಕೈ ನೊ ನೊಯ್ಕಾ ಲಿಕೈ ಜಲಪಾತ, ವೈನಿಯಾ ಜಲಪಾತ ಅಂದರೆ ಫಾಲ್ಸು, ಲಂಗ್ಸಿಯಾಂಗ್ ಲಂಗ್ ಲಾಂಗ್ಸಿಯಾಂಗ್ ಫಾಲ್ಸ್, ಅದೇ ರೀತಿ ಸ್ವೀಟ್ ಫಾಲ್ಸ್. ಇಷ್ಟು ಫಾಲ್ಸ್ಗಳು ನಮಗೆ ಮೇಘಾಲಯದಲ್ಲಿ ಕಂಡುಬರುವಂಥದ್ದು. ಪಶ್ಚಿಮ ಕಾಶಿ ಹಿಲ್ಸ್ ಪಶ್ಚಿಮ ಕಾಶಿ ಹಿಲ್ಸ್ ಜಿಲ್ಲೆಯಲ್ಲಿರುವಂತಹ ನೋಂಗ್ನಮ್ ದ್ವೀಪವು ನೋಂಗ್ನಮ್ ದ್ವೀಪವು ಮೇಘಾಲಯದ ಅತಿ ದೊಡ್ಡ ನದಿ ದ್ವೀಪವಾಗಿದೆ. ನೋಡಿ, ಇದು ಕ್ವಶನ್ ಬರ್ಬೋದು ಫ್ಯೂಚರಲ್ಲಿ, ಆಯಿತಾ? ನೋಂಗ್ನಮ್ ದ್ವೀಪವು ಮೇಘಾಲಯದ ಅತಿ ದೊಡ್ಡ ನದಿ ದ್ವೀಪವಾಗಿದೆ. ಇದು ಏಷ್ಯಾದಲ್ಲೇ ಎರಡನೇ ಅತಿ ದೊಡ್ಡ ನದಿ ದ್ವೀಪ. ಏಷ್ಯಾದಲ್ಲಿ ಎರಡನೇದು ಏಷ್ಯಾದಲ್ಲಿ ಎರಡನೇ ದೊಡ್ಡದಾದಂತಹ ದ್ವೀಪವಾಗಿದೆ. ಇಷ್ಟು ನಮಗೆ ಮೇಘಾಲಯದ ಬಗ್ಗೆ ನೋಡಿದ್ದೀವಿ. ಮುಂದಿನ ತರಗತಿಯಲ್ಲಿ ಸಿಕ್ಕಿಂ ಬಗ್ಗೆ ಅಧ್ಯಯನ ಮಾಡೋಣ. ಇಷ್ಟು ನಮಗೆ ಸೆವೆನ್ ಸಿಸ್ಟರ್ಸ್ ಆಫ್ ಇಂಡಿಯಾ ಅಂದರೆ ಈಶಾನ್ಯ ಭಾರತದ ಸಪ್ತ ಸಹೋದರಿ ರಾಜ್ಯಗಳನ್ನು ನಾವು ನೋಡಿದ್ದೀವಿ. ಈಗ ನೆಕ್ಸ್ಟು ನಾವು ಸಿಕ್ಕಿಂ ಬಗ್ಗೆ ಅಧ್ಯಯನ ಮಾಡಬೇಕು. ನೆಕ್ಸ್ಟಿನ ತರಗತಿ ಸಿಕ್ಕಿಂ ರಾಜ್ಯದ ಬಗ್ಗೆ ಅಧ್ಯಯನ ಮಾಡೋಣ. ಧನ್ಯವಾದಗಳು.